ಸಿ, ಆಲ್ವೇಸ್ ನಾವೇನೇ ಯಾವುದೇ ಒಂದು ರಿಸರ್ಚ್ ಮಾಡಿದ್ರು we are very happy to share with our TEM students. ಅಂದ್ರೆ ಡಿವೈಸ್ ಇರ್ಬೋದು, ಒಂದು ಹೊಸ ಕೋರ್ಸ್ ಇರ್ಬೋದು, ಯಾವುದೇ ಇರ್ಬೋದು, ಒಂದು ಹೊಸ ಈವೆಂಟ್ ಇರ್ಬೋದು, ಒಂಥರ ನೀವೆಲ್ಲ ಮಕ್ಳಿದ್ದಂಗೆ. ಓಕೆ, ಆಲ್ವೇಸ್ ಓಕೆ, ಎಲ್ಲಾ ಮಕ್ಳಿದ್ರು ನಮ್ಮ ಮಕ್ಳು ಫಸ್ಟ್ ಅಲ್ವಾ?
Thank you, thank you sir.
ಹಾ, ನಮಸ್ಕಾರಮ್ಮ.
ಕೇಳಿಸ್ತಿದೆಯಲ್ಲ ಸರ್? ಹಾ, ನಮಸ್ಕಾರ ಸರ್.
ನಮಸ್ಕಾರ. ತಮ್ಮ ಎಜುಕೇಶನ್ ಏನಾಗಿದೆ?
ಸರ್, ನಾನು MSc in environment. ನಾನೊಂದು ಕಾರ್ಪೊರೇಟ್ ಅಲ್ಲಿ environment health and safety manager ಆಗಿ ಕೆಲಸ ಮಾಡ್ತಿದ್ದೀನಿ.
ಓಕೆ.
ಓಕೆ, ಇಂಡಿಯಾ ಮತ್ತೆ ರೆಸ್ಟ್ ಆಫ್ ಏಷ್ಯಾಗೆ. ಬಟ್ ಏನಂದ್ರೆ ನನ್ಗೂ ನಿಮ್ ತರ ಮೊದ್ಲಿಂದ ಮೆಡಿಸಿನ್ಸ್ ತಗೋಬಾರ್ದು ಅಂತಿತ್ತು.
ಓಕೆ.
ಬಟ್ we are thinking ಏನು ಹೆಲ್ಪ್ಲೆಸ್ ಅಂತ ಅನ್ನಿಸ್ತಾ ಇತ್ತು. ಬಟ್ ಈಗ ನಾವ್ ಏನ್ ಮಾಡ್ತಿದೀವಿ ಅಂದ್ರೆ, ಬಟ್ ಅದನ್ನ ನಾನು ನಮ್ಮ ಆಫೀಸಲ್ಲೂ ಈಗ ಫುಡ್ ಅದ್ರ ಬಗ್ಗೆ ಎಲ್ಲ I trying to inculcate. ನೀವು ಏನು ಇದಿದೆಯಲ್ಲ ರೈಸ್ ಸೆಲೆಕ್ಷನ್ ಇದಕ್ಕೆಲ್ಲ, ಬಟ್ ವೆರಿ ಡಿಫಿಕಲ್ಟ್ ಸರ್. ಯಾರು ಅಷ್ಟು ಈಸಿಯಾಗಿ ಕನ್ವಿನ್ಸೇ ಆಗಲ್ಲ. ಸೊ ಇಲ್ಲ ಮೇಡಮ್ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ, ನನ್ ಸರ್ಟಿಫಿಕೇಟ್ ಬೇಡಪ್ಪ ಅಂತಂತಂದ್ರೆ ಅವ್ರು ಆಗೋದಿಲ್ಲ, ತುಂಬಾ ಡಿಫಿಕಲ್ಟ್. ಬಟ್ ನಾನೇನಂದ್ರೆ ಇಂಡಿವಿಜುವಲ್ ಆಗಿ ನಮ್ಮ ಎಫರ್ಟ್ಸ್. ಈಗ ನಾನೇನೆ ಸರ್ ಮೊದ್ಲು I think IBS ಆಗಿ ನಾನು ನಿಮಗೆ ಇದು ಫೋನ್ ಕಾಲ್ ಮಾಡಿ ಮಾತಾಡ್ತಾ ಇದ್ದೆ ನೋಡಿ. ನಾನ್ ಡಾಕ್ಟರ್ಗೆ ಹೋದ್ರೆ ಇವ್ರು ಹೇಳ್ದಂಗೆ ನೀವೆಲ್ಲ ಹೇಳ್ದಂಗೆನೆ ಮೊದ್ಲು ಭಯ ಇರ್ತಾ ಇತ್ತು, ಓ ಏನಪ್ಪಾ ಏನಾಗ್ಬಿಡುತ್ತೋ ಅಂತ. ಈಗ ಏನಾದ್ರೂನು ಸರ್ ಇದಾರೆ, ಸೊ ನೆಕ್ಸ್ಟ್ ಲೆವೆಲ್ ನನ್ಗೆ ಹೆಂಗೆ ಅಂದ್ರೆ ಇದು ನೆಕ್ಸ್ಟ್ ಲೆವೆಲ್. ಯಾಕಂದ್ರೆ IBS stomach cold ಆಗಿ ನೆಕ್ಸ್ಟ್ ಲೆವೆಲ್ ಕಾಲಲ್ಲೆಲ್ಲ ಫುಲ್ ಸ್ವೆಲ್ಲಿಂಗು, ಅದು IBS ಇಂದ ಅದಾಗುತ್ತಾ ಅನ್ನೋದು ಡಾಕ್ಟರ್ಗೂ ತೋರ್ಸಿದ್ರು ಕರ್ಕೊಂಡು ಹೋಗಿ, ಬಟ್ ಅವ್ರಿಗೆ ಗೊತ್ತಿಲ್ಲ ಏನಂತ. ನಾನ್ ಸುಮ್ನೆ ಮನೆಯವ್ರಿಗೂ ಸಮಾಧಾನಕ್ಕೆ ಅಂತ ಹೋಗೋದಾಯ್ತು. ಬಟ್ ನಾನು ಕಡೆಗೆ ಅದು ಈಸಿ ಆಗಿದ್ದು ಸರ್, ನಿಮ್ದು ಇದು ಕೊಟ್ರಲ್ಲ ಬದ್ನೆಕಾಯಿ ಮತ್ತೆ ಟೊಮೊಟೊ ಜ್ಯೂಸ್, ಎಷ್ಟು ಜನಕ್ಕೆ ಹೆಂಗ್ ಹೆಲ್ಪ್ ಆಗುತ್ತೆ ಅಂತಂದ್ರೆ ಅದು ಕಿಡ್ನಿ ಇದಕ್ಕೆ ಫಂಕ್ಷನ್ ಇನ್ಕ್ರೀಸ್ ಮಾಡುತ್ತೆ.
ಹಾ ಹಾ.
But within 1 day 2 days ಅಲ್ಲಿ ನನಗೆ ಪೂರ್ತಿ ಫುಲ್ ಕಾಲ್ ಇಷ್ಟು ದಪ್ಪ ಸ್ವೆಲ್ ಆಗಿ ನಾನು ನಡಿಯಕ್ ಆಗದೆ ಇದ್ದದ್ದು, I will be okay next day, I am perfectly okay.
So ತುಂಬಾ ಜನ ಬದ್ನೆಕಾಯಿ ತಿನ್ನಲ್ಲ, ಬದ್ನೆಕಾಯಿ, ಬಟ್ ಅದ್ರ ಪವರ್ ಗೊತ್ತಿಲ್ಲ.
ಇದು ಹೌದು ಸರ್, ಅದು ನಾನೀಗಂತೂ ಎಷ್ಟು ಜನಕ್ಕೆ ಹೇಳಿದೀನಿ ಅಂತಲ್ಲ. ಫಸ್ಟ್ ಕ್ವಶನ್ ಈಗ ನಾನು ಊರಲ್ಲಿ ಹೋದ್ರೆ ಈಗ ಆಂಟಿ ಅವರು ವಯಸ್ಸಾಗಿರೋ ಎಲ್ರನ್ನು ಕೇಳಿದ್ರೆ ಫಸ್ಟ್ ಅವು ಎಷ್ಟೊಂದ್ ಜನಕ್ಕೆ ಇರುತ್ತೆ ಸರ್, ಅವ್ರಿಗೆ ಗೊತ್ತಿರಲ್ಲ. ಈಗ ಮೋಷನ್ ಪ್ರಾಬ್ಲಮ್ ಇದೆ, ಯುರಿನೇಷನ್ ಪ್ರಾಬ್ಲಮ್ ಇದೆ, ಅದ್ರ ಬಗ್ಗೆ ಅದ್ ಇಂಪಾರ್ಟೆಂಟ್ ಅಂತ. ಈಗ ನೀವು ನಮ್ಗೆ ಹೇಳ್ಕೊಟ್ಟಿದ್ದಕ್ಕೆ now we know okay what to ask ಅಂತಂತ ಅವರಿಗೆ. ಸೊ ಅವ್ರಿಗೆ ಅಯ್ಯೋ ಅದ್ ಪರವಾಗಿಲ್ಲ, ಅದ್ ಮೋಸ್ಟ್ಲಿ ಅದ್ ಸರಿ ಹೋಗುತ್ತೆ ಅಂತ. ನಾನು ಇಲ್ಲ ಇಲ್ಲ ಫಸ್ಟ್ ಇದನ್ನ ಶುರು ಮಾಡೋಣ, ಇದನ್ನ ಫಿಕ್ಸ್ ಮಾಡೋಣ ಅಂತಂತ. ಬಟ್ ತುಂಬಾ miracles sir. I mean I think ನಾನು ಫುಲ್ ಟರ್ಮ್ ಮಾಡ್ಬೇಕು, ನಾನು ಇದಕ್ ಬಂದು ಏನು ವೀಕೆಂಡ್ಸ್ ಅಲ್ಲಿ ನಾನು ಕಲಿಬೇಕು ಅಂತ ಇದ್ದೀನಿ. ನಮ್ಮ ಅಲಿಂಗ್ರಾಯ್ ಅವ್ರನ್ನ ಮೀಟ್ ಮಾಡ್ಬಿಟ್ಟು ಇದ್ ಮಾಡ್ತೀನಿ. ಬಟ್ ತುಂಬಾ ಹೆಲ್ಪ್ ಆಗ್ತಿದೆ ಸರ್. ನಾನಂತೂ ಈಗ ಭಯ ಅನ್ನೋದಿಲ್ಲ ಸರ್, ಅದೊಂದು. ಮತ್ತೆ ಆಫೀಸಲ್ಲಿ ಮ್ಯಾನೇಜ್ ಮಾಡಕ್ಕೂ ನಾನು ಮೊದ್ಲು ಹೇಳಿದ್ದೆ, ತುಂಬಾ ಹೆಲ್ಪ್ ಆಗುತ್ತೆ ಸ್ಟ್ರೆಸ್ ಮ್ಯಾನೇಜ್ ಮಾಡಕ್ಕೆ. ಮೊದ್ಲು ತುಂಬಾ ಇದಿರ್ತಾ ಇತ್ತು, ಏನು ಇಷ್ಟೇ ಕೆಲ್ಸ ಮಾಡ್ಬೇಕು ಹಿಂಗೆ ಅಂತೆಲ್ಲ. ನಿಮ್ದು ಪಿಂಕ್ ಕಲರ್ ಮತ್ತೆ ಬ್ಲಾಕ್ ಕಲರ್ ಹಾಕೊಂಡು ನನಗೆ ಗೊತ್ತಾಗುತ್ತೆ ನಾನು ಎಷ್ಟು ಚೇಂಜ್ ಆಗಿದ್ದೀನಿ ಅಂತ. ಅದೇ ಕೆಲ್ಸ, ಅದೇ ಕಂಪನಿ, ಅದೇ ಮನುಷ್ಯರು ನಾನೇ, ಬಟ್ ನನ್ ಥಾಟ್ ಪ್ರೋಸೆಸ್ ಕಂಪ್ಲೀಟ್ಲಿ ಚೇಂಜ್ಡ್.
ಸೊ ಇದು ನಿಮ್ಮ ಆರೋಗ್ಯನ ಮಾತ್ರ ಚೇಂಜ್ ಮಾಡಲ್ಲ, ನೀವು ಜೀವನನ ನೋಡೋ ವಿಧಾನನೂ ಚೇಂಜ್ ಮಾಡುತ್ತೆ.
ಸೊ ಈಗ ಏನಂದ್ರೆ ಎಷ್ಟು ಜನಕ್ಕೆ ನಮ್ಗೇನೆ ಗೊತ್ತಾಗುತ್ತೆ ಸರ್. ಈಗ ನಾವು ಮೋಸ್ಟ್ ಪ್ರಾಬ್ಲಿ ನಾನ್ ನಿಮ್ ಕ್ಲಾಸಿಗೆ ಸೇರ್ಕೊಳ್ಳಿಲ್ಲ ಅಂದಿದ್ರೆ ಇದೆಲ್ಲ ಇನ್ನೊಂದ್ 10 ವರ್ಷದಷ್ಟ್ರಲ್ಲಿ ಕೈ ಮೀರ್ ಹೋಗ್ತಿತ್ತೇನೋ ಗೊತ್ತಿಲ್ಲ. ಬಟ್ ಏನೋ thank god ನಿಮ್ಮನ್ ಮೀಟ್ ಮಾಡಿ ನಾನು ಏನ್ ಅನ್ಕೊಂಡೆ ಅಂತಂದ್ರೆ ಅದು I mean I don't know what we made good things, we met you and we are learning. ಅದೇನೋ ನಿಮ್ದು ಇದಕ್ಕೆ ಎಷ್ಟಾಗುತ್ತೋ ಅಷ್ಟು ನಾವೆಲ್ಲ ಕೈ ತೋರ್ಸ್ ಮಾಡ್ಬೇಕು. ತುಂಬಾ ಜನ ತುಂಬಾ ಕೆಲಸ ಮಾಡ್ತಿದ್ದಾರೆ, ಬಟ್ ನಮ್ಮ ಎಫರ್ಟ್ಸ್ ಎಷ್ಟೆಷ್ಟು ಇರುತ್ತೋ, ಯಾರ್ದು ಸಿಗುತ್ತಾರೋ ಅವರಿಗೆಲ್ಲ ಸ್ವಲ್ಪ ಸ್ವಲ್ಪನ ಎಜುಕೇಟ್ ಮಾಡ್ಬೇಕು. ಬಟ್ ಸಿಟಿಗಿಂತ ಹಳ್ಳಿಯಲ್ಲಿ ಕನ್ವಿನ್ಸ್ ಮಾಡ್ಬೋದು ಸರ್. ಇಲ್ಲಿ ನಾವು ಅಪಾರ್ಟ್ಮೆಂಟ್ ಅಲ್ಲಿ ಇದೀವಲ್ಲ, ಅವ್ರು ಎಲ್ಲ ಕೇಳ್ತಾರೆ, ಕೇಳಾದ್ಮೇಲೆ ಸೇಮ್ ಏನು ಅವರು they have to go through the ಇದು. ಬಟ್ ಊರುಗಳೆಲ್ಲ ಹಂಗಲ್ಲ, ಫೋನ್ ಮಾಡಿ ಕೇಳ್ತಾರೆ, ಮಗ ಹಿಂಗ್ ಮಾಡ್ತಾ ಇದೆ ಏನ್ ಮಾಡೋದು ಅಂತ. So that is easier actually. ಊರಲ್ಲಿ ಏನು ದುಡ್ಡು ಸೆಕೆಂಡರಿ, ಬಟ್ ಅದು ಅವ್ರಿಗೆ ಅಟ್ಲೀಸ್ಟ್ ಅವ್ರಿಗೆ ಹಳೇದು ಗೊತ್ತಿರುತ್ತಲ್ಲ, ಏನೋ ಅವ್ರ ಹಳೆ ಅವ್ರು ನೋಡಿರೋದು ಎಲ್ಲ ಕೋರಿಲೇಷನ್ಸ್ ಗೆ. Thank you so much sir. ನಾನು ಅದೊಂದು ಹೇಳ್ಬೇಕಿತ್ತು.
ಇವಾಗ ಸಿಟಿನಲ್ಲವ್ರಿಗೆ ಏನಪ್ಪಾ ಅಂದ್ರೆ ತಲೆಲ್ಲ ತುಂಬ್ಕೊಂಡ್ಬಿಟ್ಟಿರುತ್ತೆ, ನಾನೇ ಬುದ್ಧಿವಂತ, ನನ್ ತಲೆಲ್ಲೇ ಗೂಗಲ್ ಇರೋದಂತ. ಬಟ್ ಹಳ್ಳಿ ಜನಕ್ಕೆ ತಲೆಯಲ್ಲಿ ಗೂಗಲ್ ಇರಲ್ಲ, ಹೇಳಿದ್ ಕೇಳಿಸ್ಕೊತಾರೆ.
ಏನಂದ್ರೆ ರಿಪೀಟೆಡ್ ಆಗಿ ನಾವಂತೂ ಬಿಡ್ತಿಲ್ಲ, ನಾನ್ ರಿಪೀಟೆಡ್ ಆಗಿ ಅದನ್ನೇ ನಾನು ಎಲ್ಲೆಲ್ಲ ಆಗುತ್ತೋ, ನಾನು ಆಫೀಸಲ್ಲೂ I am trying actually, ಏನು ಎಷ್ಟಾಗುತ್ತೋ ಎಲ್ಲೆಲ್ಲಿ. ಈಗ ರಿಫೈನ್ಡ್ ಆಯಿಲ್, ಫಿಲ್ಟರ್ಡ್ ಆಯಿಲ್, ಅದು ಡಿಫ್ರೆಷನ್ ಗೊತ್ತಿಲ್ಲ sir. They are leading caterers. ನಾನು ಇವತ್ತು ಆಕ್ಚುಲಿ ಮೀಟಿಂಗ್ ಅಲ್ಲಿ ಕೇಳಿದ್ರೆ ಎಲ್ಲ ಸನ್ ಪ್ಯೂರ್ ಅಂತೆ. ನಾನು why do you select Sun Pure ಅಂತಂದ್ರೆ, so this is a brand one ಅಂತಂತ. ನಾನು ನಿಮ್
ಬ್ರ್ಯಾಂಡ್.
ನಾನು ಅವ್ರು ಏನಂತಂದ್ರೆ they crores of ಇದು ಅರ್ನಿಂಗ್ಸ್ ಅವ್ರಿಗಿರೋದು. ಸೊ ಇಲ್ಲ ಮೇಡಮ್, ವಿ ವ್ಯಾಲಿಡೇಟ್ ಮಾಡಿರ್ತೀವಿ ಅಂತಂತ. ಸೊ I mean ನಿಮ್ಮಿಂದ I think lot of things in ಏನು ಗ್ಲೋಬಲಿ ಇದಾಗ್ತಿದೆ.
ತುಂಬಾ ಜನಕ್ಕೆ ಏನಂದ್ರೆ ಏನಾಗಿ ಆರ್ಗ್ಯಾನಿಕ್ ಶಾಪಿಗೆ ಹೋಗಿ ಆ ಬ್ರಾಂಡೆಡ್ ತಗೊಂಬಂದು ಆರ್ಗ್ಯಾನಿಕ್ ತಿಂದ್ರೆ ಆರೋಗ್ಯ ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಫುಡ್ ನ ಹೆಂಗೆ ಎವ್ಯಾಲ್ಯೂಯೇಟ್ ಮಾಡೋದು?
ಅದು
ಆಹಾರ ಅದು ವೆಜ್ ಇರ್ಬೋದು, ನಾನ್ ವೆಜ್ ಇರ್ಬೋದು, ಎಣ್ಣೆ ಪದಾರ್ಥ ಇರ್ಬೋದು, ಇಲ್ಲ ಪ್ರೋಟೀನ್ ಬೇಳೆಕಾಳು ಇರ್ಬೋದು, ಅದನ್ನ ಎವಲ್ಯೂಷನ್ ಮಾಡೋದೆ ಅಂದ್ರೆ ವ್ಯಾಲಿಡೇಟ್ ಮಾಡೋದಂಗೆ. ಆರ್ಗ್ಯಾನಿಕ್ ಸರ್ಟಿಫಿಕೇಶನ್ ಬೇಡ TM student ಗೆ, ಅವ್ರು ತಿನ್ಬಿಟ್ಟು ಹೇಳ್ತಾರೆ ಚೆನ್ನಾಗೈತೆ ಇಲ್ಲ ಅಂತ.
ಅಲ್ಲ ಸರ್, ನೀವು ಅದೆಲ್ಲ ಟಿಪ್ಸ್ ನಮ್ಗ್ ಕಲ್ಸಿರೋದಕ್ಕೆ ಸರ್, ಇಲ್ಲಾಂದ್ರೆ ಡೆಫಿನೆಟ್ ಆಗಿ ನಾನು ಅದೇ ಅನ್ಕೊಂಡ್ಬಿಟ್ಟಿದ್ದೆ. ಓಕೆ, ನಾನು ಗೋಧಿನಲ್ಲಿ ಪೌಡರ್ ಮಾಡ್ಸಿದ್ರೆ that is organic ಅಂತ, ಅದು ಹೈಬ್ರಿಡ್ ಇರುತ್ತೆ ಅನ್ನೋ ತಲೆನಲ್ಲೇ ಇರ್ಲಿಲ್ಲ. ನಾವೆಲ್ಲಾರು ಮಾಸ್ಟರ್ಸ್ ಮನೇಲಿ ಇರೋದು.
ತುಂಬಾ ನಿಮ್ ಕ್ವಶನ್ ವ್ಯಾಲಿಡ್ ಇದೆ ಇಲ್ಲಿ ನಿಮ್ಮ ಆನ್ಸರ್. ಗೋಧಿ ಹಿಟ್ಟು ಇಲ್ಲ ಸರ್, ನಾವೇ ಗೋಧಿ ತಗೊಂಡು ಮಿಲ್ ಮಾಡ್ಸ್ಕೊಂಡ್ ತಿಂತೀವಿ.
They think ಅದು ಆರೋಗ್ಯ ಅಂತೇಳಿ.
ಹೌದು ಸರ್, ನಾವು ಅಂದ್ರೆ ಆತರ ಆಗ್ಬಿಟ್ಟಿದೆ ಏನು ಲೈಫ್ ಅಲ್ಲಿ ಅದೇ ಕಂಡು. ಈಗ ಅದು ಆಕ್ಚುಲಿ ಸ್ಪಾರ್ಕ್ ಬಂದಿರೋದೇ ನಿಮ್ದು ಏನು ವಿಡಿಯೋಸ್ ಇಂದ, ನೀವ್ ಹೇಳೋದ್ರಿಂದ. ಈಗ ಏನಂದ್ರೆ ಎಜುಕೇಟೆಡ್ ಈಗ ಆದ್ರೆ ಈಗ ನಾವೊಂದ್ ಐದ್ ಜನ ಕೇಳಿ ಅದು that's takes time, but it is going to happen.
See, always ನಾವೇನೇ ಯಾವುದೇ ಒಂದು ರಿಸರ್ಚ್ ಮಾಡಿದ್ರು we are very happy to share with our TEM students. ಅಂದ್ರೆ ಡಿವೈಸ್ ಇರ್ಬೋದು, ಒಂದು ಹೊಸ ಕೋರ್ಸ್ ಇರ್ಬೋದು, ಯಾವುದೇ ಇರ್ಬೋದು, ಒಂದು ಹೊಸ ಈವೆಂಟ್ ಇರ್ಬೋದು. ಒಂಥರ ನೀವೆಲ್ಲ ಮಕ್ಳಿದ್ದಂಗೆ. ಓಕೆ, ಆಲ್ವೇಸ್ ಓಕೆ, ಎಲ್ಲಾ ಮಕ್ಳಿದ್ರು ನಮ್ಮ ಮಕ್ಳು ಫಸ್ಟ್ ಅಲ್ವಾ?
Thank you, thank you so.
ಅದ್ರಂಗೆ TEM students is always we are happy to share. So just wait ಮಾಡಿ ಮೇಡಮ್, ಅದ್ಭುತವಾದ ಡಿವೈಸ್ ಆನ್ the way.